ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ನಮ್ಮ ವರದಿಗಾರ ಸುಧಾಕರ್ ಸೂರ್ಯವಂಶಿಯವರ ನೇರ ಪ್ರಸಾರದಲ್ಲಿ ಇಂದು ಹಿರ್ನಾಗಾಂವ್ ಗ್ರಾಮದ ವ್ಯಾಪ್ತಿಯಲ್ಲಿರುವ ಖೇರ್ಡಾ ಬಿ ಗ್ರಾಮ ಪಂಚಾಯಿತಿ ನೂತನವಾಗಿ ಬಂದಂತ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಶ್ರೀ ಗಣೇಶ್ ಬಲ್ವಂತ್ ಖಾನ್ಕುರೆ ಇವರಿಗೆ ಹಿರ್ನಾಗಾಂವ್ ಗ್ರಾಮದ ಟೋಕ್ರೆ ಕೋಳಿ ಸಮಾಜದ ಯುವ ಮುಖಂಡರು ಮತ್ತು ಕಾರ್ಯಕಾರಿಣಿ ಸದಸ್ಯರು ಬ್ಲಾಕ್ ಕಾಂಗ್ರೆಸ್ ಬಸವಕಲ್ಯಾಣ್ ಶ್ರೀ ಪ್ರಕಾಶ್ ಬಾಬು ನಾಗುರೆ ಹಾಗೂ ಯುವಕರು ರಮೇಶ್ ತೌಡಿ, ಸಚಿನ್ ಭಂಗಿ, ಶೇಖರ್ ನಾಗುರೆ, ಶಿವ್ ಕೊಲ್ಲೂರ್, ವಿನೋದ್ ನಾಗುರೆ, ಆಕಾಶ್ ನೀಲ್, ನಾಗೇಶ್ ತೌಡಿ, ರಾಹುಲ್ ಲಕ್ಷ್ಮಣ್ ಸೇರಿ ಸನ್ಮಾನ ಮಾಡಿ ಸ್ವಾಗತ ಕೋರಿದರು. ಇದೇ ವೇಳೆ 2 ತಿಂಗಳ ಹಿಂದೆ ಹಿರ್ನಾಗಾಂವ್ ಗ್ರಾಮಕ್ಕೆ ಅತೀವ ಮಳೆಯ ಹಿನ್ನೆಲೆಯಲ್ಲಿ ಮೂಡಿಬಂದ ರಸ್ತೆ, ಚರಂಡಿ, ನಾಲಿ, ಮುಖ್ಯವಾಗಿ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಇತರ ಸಮಸ್ಯೆಗಳ ಕುರಿತು ವೀಕ್ಷಣೆ ಮಾಡಿದ ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ವಿಜಯ್ ಸಿಂಗ್ ಅವರು ಸಮಸ್ಯೆಗಳ ಪರಿಹಾರ ಕುರಿತು ಗ್ರಾಮ ಪಂಚಾಯತಿ ಮತ್ತು ತಾಲೂಕಾ ಪಂಚಾಯತ್ ಅಧಿಕಾರಿಗಳ ಜೊತೆ ಚರ್ಚಿಸಿ ಅವುಗಳ ಪರಿಹಾರ ಮತ್ತು ಅಭಿವೃದ್ಧಿ ಕುರಿತು ತಯಾರು ಮಾಡಿದ ಕೆಲಸಗಳ ವಿವರ ಪಟ್ಟಿ ಮಾನ್ಯ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಸವಿತಾ ಜೈಭೀಮ್ ಕಾಂಬ್ಳೆ, ಉಪಾಧ್ಯಕ್ಷರು ಯಲ್ಲಪ್ಪ ಗೋರ್ಮುಡಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು.
ಏನಾಗ್ತದ, ಎಷ್ಟು ಕೆಲಸಗಳು ಇರಬೇಕು, ಎಷ್ಟು ಅವ್ರಿಗೆ ಗೊತ್ತಿರ್ತದ. ಅವ್ರ ಥ್ರೂ ಪ್ರಾಸೆಸ್ ಮಾಡಿಸ್ಕೊಂಡು ಕೆಲಸಗಳು ಆಗಬೇಕು ಅಂತ ಹೇಳ್ತಾರೆ. ಒಂದು 10-12 ಏನವ ಮೇನ್ ಪ್ರಿಯಾರಿಟಿ ಅದ ರೀ. ರೈತರಿಗೆ ಕಷ್ಟ ಆಗ್ಲತ್ತದ, ಮಕ್ಕಳು ಅಂಗನವಾಡಿಗೆ ಹೋಗ್ಲಿಕ್ಕೆ ಕಷ್ಟ ಆಗ್ಲತ್ತದ. ಉಪಾಧ್ಯಕ್ಷರೇ, ನೀವು ಸುರೇಶಣ್ಣ, ಮೇನ್ ಬಾಬಣ್ಣ, ನಾಗಪ್ಪಣ, ಅಪ್ಪರೇ, ಎಲ್ಲ ನಿಮ್ಗೆಲ್ಲರದು ವಾರದಾಗ ಬರ್ತೀವಿ.
ಸರಿ ಸಚಿನ್.